ಹುಬ್ಬಳ್ಳಿಯಲ್ಲಿ ಕರಸೇವಕ ಶ್ರೀಕಾಂತ ಪೂಜಾರಿ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರತಿಭಟನೆಯ ಕಾವು ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದರ ಮುಂದುವರೆದ ಭಾಗ ಅಂತ ನೋಡೋದಾದ್ರೆ ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ಮಾಡಲಾಗ್ತಾ ಇದೆ. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ರಿಂದ ಧರಣಿ ನಡೀತಾ ಇದೆ. ನಾನು ಕರಸೇವಕ ಬಂಧಿಸಿ ಎಂದು ಮುಂದಾಗಿದ್ದಾರೆ ಬಿಜೆಪಿ ನಾಯಕರು. ಶ್ರೀಕಾಂತ ಪೂಜಾರಿ ಬಿಡುಗಡೆಗೆ ಆಗ್ರಹಿಸಿ ಸುನಿಲ್ ಕುಮಾರ್ ಧರಣಿ ಮಾಡ್ತಿದ್ದಾರೆ. ಅಯೋಧ್ಯೆ ರಾಮ ಮಂದಿರದ ಕರಸೇವಕ ನಾನು, ನನ್ನನ್ನು ಕೂಡ ಬಂಧಿಸಿ ಅಂತ ಹೇಳಿ ಪೋಸ್ಟರ್ ಹಿಡಿದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಯಾವಾಗ ಮೂವತ್ತೊಂದು ವರ್ಷದ ಕೇಸ್ಗಳು ರಿಓಪನ್ ಆಯಿತು, ಆ ಕೇಸ್ಗಳಿಗೆ ಇತ್ಯರ್ಥ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮುಂದಾಯಿತು. ಆ ಸಂದರ್ಭದಲ್ಲಿ ಅಂದಿನ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಐದು ಆರರ ಸಂದರ್ಭದಲ್ಲಿ ರಾಮ ಮಂದಿರಕ್ಕಾಗಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಅಂಗಡಿ ಮನೆಗೆ ಬೆಂಕಿ ಹಚ್ಚಿದ ಕೆಲವೊಂದು ಕುಕೃತ್ಯದಲ್ಲಿ ಭಾಗಿಯಾದಂತಹವರನ್ನ ನಾವು ಬಂಧಿಸಿದ್ದೇವೆ ಅನ್ನುವಂಥ ಸಮಜಾಯಿಷಿಯನ್ನು ಕೊಡ್ತಾ ಇದ್ರು ಕೂಡ ಇದನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿ ಬಿಜೆಪಿ ಮತ್ತು ಹಿಂದೂ ಜಾಗರಣ ವೇದಿಕೆ, ಹಿಂದೂ ಮಹಾಸಭಾ, ಹಿಂದೂ ಪರ ಹೋರಾಟಗಾರರು ಯಾರೂ ಕೂಡ ಇಲ್ಲ. ಹಾಗಾಗಿ ನಿರಂತರವಾಗಿ ಪ್ರತಿಭಟನೆ ನಡೀತಾ ಇದೆ. ಈಗಾಗಲೇ ಗೃಹ ಸಚಿವರು ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ನೋಡಿ, ಕಾಲ ಆಯಿತು ಅಂದ ತಕ್ಷಣ ತಪ್ಪನ್ನು ತಪ್ಪಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಎಷ್ಟೇ ವರ್ಷಗಳಾದರೂ ತಪ್ಪು ತಪ್ಪೇ. ಆ ನಿಟ್ಟಿನಲ್ಲಿ ಕೇಸ್ ರಿಓಪನ್ ಆಗಿದೆ. ಆ ಕೇಸ್ಗಳಿಗೆ ಒಂದು ತಾರ್ಕಿಕ ಅಂತ್ಯವನ್ನು ಕೊಡಬೇಕು. ಪೊಲೀಸರು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಎನ್ನುವ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ವಾದವನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿ ವಿರೋಧ ಪಕ್ಷ ಇಲ್ಲ. ಹಾಗಾಗಿ ನಿರಂತರವಾಗಿ ಪ್ರತಿಭಟನೆ ಆಗ್ತಾ ಇದೆ. ಕರ್ನಾಟಕ ರಾಜ್ಯದಾದ್ಯಂತ ನಿನ್ನೆ ಪ್ರತಿಭಟನೆ ಅನ್ನೋದಾಯಿತು, ಇವತ್ತು ಕೂಡ ಅದು ಮುಂದುವರಿತಾ ಇದೆ. ಮತ್ತು ಜನವರಿ ಒಂಬತ್ತನೇ ತಾರೀಕು ಮಗದೊಂದು ಹೋರಾಟ ನಡೆಯುತ್ತೆ. ರಾಜ್ಯಾಧ್ಯಕ್ಷ ವಿಜೇಂದ್ರ ನೇತೃತ್ವದಲ್ಲಿ ಹುಬ್ಬಳ್ಳಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವ ಎಲ್ಲ ಪ್ರಯತ್ನಗಳು. ಇವತ್ತೇನಾಗ್ತಾ ಇದೆ, ಸದಾಶಿವನಗರ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ನಾನು ಕೂಡ ಕರಸೇವಕ, ನನ್ನನ್ನು ಕೂಡ ಬಂಧಿಸಿ ಅಂತ ಹೇಳಿ ಹೋರಾಟಕ್ಕಿಳಿದಿರುವಂಥ ಸುನಿಲ್ ಕುಮಾರ್ ಅವರ ಧರಣಿಯನ್ನು ನೀವಿಲ್ಲಿ ಗಮನಿಸಬಹುದು. ನಿರಂತರವಾಗಿ ನಡೀತಾ ಇರುವಂಥ ಹೋರಾಟ ಇದು. ಕರಸೇವಕ ಶ್ರೀಕಾಂತ್ ಪೂಜಾರಿಯನ್ನ ಬಂಧ ಮುಕ್ತಗೊಳಿಸಬೇಕು, ಬಂಧನದಿಂದ ಬಿಡುಗಡೆಗೊಳಿಸಬೇಕು ಅನ್ನುವಂಥ ಹೋರಾಟ ನಡೀತಾ ಇದೆ. ಇವತ್ತು ಬೆಳ್ಳಂಬೆಳಗ್ಗೆ ನಡೀತಾ ಇರುವಂಥ ಹೋರಾಟ. ಇದಕ್ಕೆ ಸಂಬಂಧಪಟ್ಟಂತೆ ಸುನಿಲ್ ಕುಮಾರ್ ಏನು ಹೇಳ್ತಾರೆ ಬಹಳ ಮುಖ್ಯ ಆಗುತ್ತೆ. ಇದು ಸದಾಶಿವನಗರದ ಮುಂಭಾಗ ನಡೀತಾ ಇರುವಂಥ ಹೋರಾಟ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಜನಾರ್ದನ್, ಯಾವಾಗ ಮೂವತ್ತೊಂದು ವರ್ಷದ ಹಿಂದಿನ ಕೇಸ್ ರಿಓಪನ್ ಆಗುತ್ತೆ, ಒಬ್ಬೊಬ್ಬರನ್ನೇ ಬಂಧಿಸಲಾಗುತ್ತೆ, ಬಿಜೆಪಿ ಕೆರಳಿ ಕೆಂಡ ಆಗಿದೆ. ಹಿಂದೂ ಮುಖಂಡರು, ನಾಯಕರು, ಕಾರ್ಯಕರ್ತರು ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಅದರ ಮುಂದುವರೆದ ಭಾಗ ಇವತ್ತು ಸದಾಶಿವನಗರ ಪೊಲೀಸ್ ಸ್ಟೇಷನ್ ಆವರಣದಲ್ಲಿ ಸುನಿಲ್ ಕುಮಾರ್ ಅವರು ಕೂಡ ಪ್ರತಿಭಟನಾ ನಿರತರಾಗಿದ್ದಾರೆ. ಏನ್ ಹೇಳಿದ್ರು ಸುನಿಲ್ ಕುಮಾರ್ ಜನಾರ್ದನ್?
ದಿವ್ಯಶ್ರೀ, ಈ ಪ್ರಕರಣ ಈಗ ದೊಡ್ಡದಾಗ್ತಾ ಹೋಗ್ತಾ ಇದೆ. ಕಾರಣ ಏನಂತಂದ್ರೆ ರಾಜ್ಯ ಸರ್ಕಾರ ಯಾವ ಉದ್ದೇಶಕ್ಕಾಗಿ ಅದನ್ನ ಕೆದಕ್ತೋ, ಕೇಸನ್ನ ರಿಓಪನ್ ಮಾಡ್ತೋ ಅನ್ನೋದು ಪ್ರಶ್ನೆ ಬೇರೆ. ಆದ್ರೆ ಇದೊಂದು ಸಂದರ್ಭದಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇದೆ, ಲೋಕಾರ್ಪಣೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಕೇಸನ್ನ ರಾಮ ಭಕ್ತರನ್ನ ಅಥವಾ ಕರಸೇವಕರನ್ನ ಇವರು ಹಳೆ ಕೇಸ್ಗಳನ್ನ ತೆಗೆದು ಅವ್ರ ಮೇಲೆ ದಬ್ಬಾಳಿಕೆ ನಡೆಸ್ತಾರೆ ಅನ್ನುವಂತ ಆರೋಪವನ್ನು ಮಾಡಿ ಬಿಜೆಪಿ ಪ್ರತಿಭಟನೆ ನೆನ್ನೆ ದಿನ ಮಾಡಿತ್ತು, ರಾಜ್ಯಾದ್ಯಂತ ಮಾಡಿತ್ತು. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗಿತ್ತು. ಅದು ಬಹುಶಃ ಸಾಂಕೇತಿಕವಾಗಿ ಅಲ್ಲಿಗೆ ಮುಗಿಯುತ್ತೆ ಅಂತ ರಾಜ್ಯ ಸರ್ಕಾರ ಕೂಡ ಅಂದುಕೊಂಡಿತ್ತು. ಆದ್ರೆ ಬಿಜೆಪಿಯವರು ಇದನ್ನ ಇಷ್ಟಕ್ಕೆ ಬಿಡುವಂತೆ ಲಕ್ಷಣ ಕಾಣ್ತಾ ಇಲ್ಲ ದಿವೇಶ್. ಯಾಕಂದ್ರೆ ಇದೊಂದು ದೊಡ್ಡ ಅಸ್ತ್ರ ಅವರಿಗೆ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಇನ್ನು ರಾಜಕೀಯ ಸನ್ನಿವೇಶ ಇದ್ದಾಗ ಅಥವಾ ಚುನಾವಣಾ ಸಂದರ್ಭ ಇದ್ದಾಗ ಇಂತಹ ವಿಚಾರಗಳನ್ನ ಸಹಜವಾಗಿ ದೊಡ್ಡದಾಗಿ ಅವರು ಬಿಂಬಿಸೋದು ನೋಡ್ತಾ ಬಂದಿದ್ದೀವಿ. ಈಗಲೂ ಕೂಡ ಬಿಜೆಪಿ ಅದನ್ನೇ ಮಾಡ್ತಾ ಇದೆ. ಕರಸೇವಕನಾಗಿ ನಾನು ಕೂಡ ಆವತ್ತಿನ ದಿನ ಹೋರಾಟವನ್ನು ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ನಾನು ಕೂಡ ಉಪಸ್ಥಿತನಿದ್ದೆ. ಅದು ಕೂಡ ಸುನೀಲ್ ಕುಮಾರ್ ಒಂದು ಮಾತನ್ನ ಹೇಳ್ತಾರೆ, ನಾನು ಕ್ರಿಸ್ತಿ ಶಕ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದ್ದೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅಂದ್ರೆ ನಾನು ಅಷ್ಟು ಹಳೆ ಆ ಸಂದರ್ಭದಲ್ಲಿ ನಾನು ಕರಸೇವಕನಾಗಿದ್ದೆ, ಈಗ ಆ ಕೇಸ್ ಓಪನ್ ಮಾಡಿ ನನ್ನನ್ನು ಕೂಡ ಅರೆಸ್ಟ್ ಮಾಡಿ ಅನ್ನೋಂತ ಕ್ರಿಸ್ತಿ ಶಕ ಪೂರ್ವದಲ್ಲಿ ಏನೋ ಆ ಮಟ್ಟಕ್ಕೆ ಮಾತಾಡ್ತಾರೆ. ಅಂದ್ರೆ ಅಷ್ಟು ಹಳೆ ಕೇಸನ್ನ ರಾಜ್ಯ ಸರ್ಕಾರ ತೆಗಿತಾ ಇದೆ. ಮೂವತ್ತು ವರ್ಷದ ಹಿಂದಿನ ಕೇಸ್ಗಳನ್ನ ತೆಗೆದಿವರು ಈಗ ದ್ವೇಷದ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಬಿಜೆಪಿ ಇದನ್ನ ಸುಮ್ಮನೆ ಬಿಡಲ್ಲ, ತಕ್ಷಣನೇ ಬಂಧಿತರನ್ನ ಬಿಡುಗಡೆ ಮಾಡ್ಬೇಕು, ಕೇಸ್ಗಳನ್ನ ವಾಪಸ್ ತಗೋಬೇಕು, ಮತ್ತೆ ಬೇರೆ ಎಲ್ಲೂ ಕೂಡ ಈ ರೀತಿ ಆಗದಿದ್ದಂಗೆ ನಿಲ್ಲಿಸಬೇಕು, ಅನಾವಶ್ಯಕವಾಗಿ ಈ ರೀತಿ ಪ್ರಕರಣಗಳನ್ನ ತೆಗಿಬಾರದು, ದ್ವೇಷದ ರಾಜಕಾರಣ ನಿಲ್ಲಿಸಬೇಕು ಅಂತ ಹೇಳಿ ಆಗ್ರಹಿಸಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇವತ್ತು ಬೆಂಗಳೂರಿನ ಸದಾಶಿವನಗರದಲ್ಲೂ ಸಹಿತ ಸುನೀಲ್ ಕುಮಾರ್ ಮಾಜಿ ಸಚಿವರು ಅವರು ಕೂಡ ಪ್ರತಿಭಟನೆ ಮಾಡಿದ್ರು. ಪೊಲೀಸ್ ಠಾಣೆ ಎದುರುಗಡೆಯಲ್ಲಿ ಕೂತು ಪ್ರತಿಭಟನೆ ಮಾಡಿದ್ರು. ಪಿ ರಾಜೀವ್ ಅವರಿಗೆ ಅವರಿಗೆ ಸಾಥ್ ಕೊಟ್ಟರು, ಬೇರೆ ಬೇರೆ ಕಾರ್ಯಕರ್ತರು ಕೂಡ ಬಂದು ಸಪೋರ್ಟ್ ಮಾಡಿದ್ರು. ಆದ್ರೆ ಪೊಲೀಸರು ತಕ್ಷಣಕ್ಕೆ ಇದು ಇನ್ನಷ್ಟು ದೊಡ್ಡದಾಗ್ತಾ ಹೋಗುತ್ತೆ, ಇನ್ನೂ ಸಾಕಷ್ಟು ಜನ ಬರ್ತಾರೆ ಅನ್ನೋ ಕಾರಣಕ್ಕಾಗಿ ತಕ್ಷಣನೇ ಅವರು ಪೊಲೀಸರು ಅವ್ರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈಗ ಬಂಧಿಸಿ ಅದ್ರ ಅವ್ರ ಮೇಲೆ ಮತ್ತೆ ಸಂಬಂಧಪಟ್ಟ ಕೇಸ್ಗಳನ್ನ ಹಾಕಿ ಬಿಡುಗಡೆಯನ್ನ ಮಾಡಬಹುದು. ಆದ್ರೆ ಇದು ಒಂದು ಕಡೆಯಲ್ಲಿ ನಿಲ್ಲುವಂತೆ ಕಾಣ್ತಾ ಇಲ್ಲ. ಪ್ರತಿ ಜಿಲ್ಲೆಯಲ್ಲೂ ಅಥವಾ ಪ್ರತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲೂ ಕೂಡ ಇದೇ ರೀತಿ ನಡೆಯುವಂತೆ ಕಾಣ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಇರುಸು ಮುರುಸು ತರುವಂತ ರೀತಿಯಲ್ಲಿ ದೊಡ್ಡ ದೊಡ್ಡ ನಾಯಕರುಗಳೇ ಹೋಗಿ ಪ್ರತಿಭಟನೆಯನ್ನ ಮಾಡ್ತಾರೆ. ಏನಾಗುತ್ತೆ ಅಂದ್ರೆ ಸಾಮಾನ್ಯವಾಗಿ ಯಾವುದೋ ಒಂದು ಸಣ್ಣ ಪುಟ್ಟ ಕಾರ್ಯಕರ್ತ ಏನಾದ್ರು ಪ್ರತಿಭಟನೆ ಮಾಡಿದ್ರೆ ಅವರನ್ನ ವಶಕ್ಕೆ ತೆಗೆದುಕೊಂಡು ಆ ಮುಂದಿನ ಕ್ರಮ ಜರುಗಿಸೋದು ಈಸಿ ಆಗತ್ತೆ. ಆದ್ರೆ ಒಬ್ಬರು ಶಾಸಕರಾದಂತವ್ರು ಅಥವಾ ಹಿರಿಯ ರಾಜಕಾರಣಿ ಆ ತರದವ್ರು ಪ್ರತಿಭಟನೆ ಮಾಡಕ್ ಹೋದಾಗ ಪೊಲೀಸರಿಗೂ ಕೂಡ ಅದು ಕಷ್ಟ ಆಗತ್ತೆ, ರಾಜ್ಯ ಸರ್ಕಾರಕ್ಕೂ ಸಹಿತ ಅದನ್ನ ಅರಗಿಸ್ಕೊಳ್ಳೋದು ಕಷ್ಟ ಆಗತ್ತೆ. ಅಷ್ಟರ ಮಟ್ಟಿಗೆ ಬಿಜೆಪಿ ಈಗ ತನ್ನ ಪ್ರತಿರೋಧವನ್ನ ತೋರ್ತಾ ಇದೆ. ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದ್ರ ಮೇಲೆ ಮುಂದೆ ಅನ್ನೋದನ್ನ ಕಾದ್ ನೋಡ್ಬೇಕು. ಸದ್ಯಕ್ಕಂತೂ ಬಿಜೆಪಿ ಇದರ ಸಂಪೂರ್ಣ ಲಾಭವನ್ನ ಪಡೆದುಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಆರಂಭ ಆಗಿದೆ, ಇನ್ನಷ್ಟು ಮುಂದುವರೆ ಸಾಧ್ಯತೆ ಇದೆ. ಕೇವಲ ಬೆಂಗಳೂರಿಗೆ ಸೀಮಿತ ಅಲ್ಲ, ಸದಾಶಿವನಗರ ಪೊಲೀಸ್ ಠಾಣೆಗೆ ಸೀಮಿತ ಆಗಿ ಪ್ರತಿಭಟನೆ ಮುಗಿಯಲ್ಲ, ರಾಜ್ಯಾದ್ಯಂತ ಈ ಪ್ರತಿಭಟನೆ ಮುಂದುವರ್ಷ ಕಂಡು ಬರ್ ಮುಂದುವರ್ಸೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ದಿವ್ಯಶ್ರೀ,
ಯಾವುದೇ ಒಂದು ವಿಚಾರವನ್ನು ಜನಾರ್ದನ್ ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುವ ಚಾಕಚಕ್ಯತೆ ಆಡಳಿತ ಪಕ್ಷಕ್ಕೂ ಇದೆ, ವಿರೋಧ ಪಕ್ಷಕ್ಕೂ ಇದೆ. ಸೊ ಕಾಂಗ್ರೆಸ್ ತುಷ್ಟೀಕರಣ ನೀತಿಯನ್ನು ಅನುಸರಿಸ್ತಾ ಇದೆ, ಅದರ ಮುಂದುವರೆದ ಭಾಗ ಇವತ್ತು ನೋಡಿ ಕೇಸ್ ರಿಓಪನ್ ಆಗಿದೆ ಅನ್ನುವಂಥ ವಾದವನ್ನು ಬಿಜೆಪಿ ಮಂಡಿಸ್ತಾ ಇದ್ರೆ, ಕಾಲ ಅಥವಾ ಸಮಯ ಮುಗೀತು ಅಂದ ತಕ್ಷಣ ತಪ್ಪು ತಪ್ಪಲ್ವಾ?
ಹೌದು, ಖಂಡಿತ.
ಹಂಗ ಅದಕ್ಕೊಂದು ತಾರ್ಕಿಕ ಅಂತ್ಯ ಕೊಡಬೇಕು, ಅದಕ್ಕೊಂದು ತನಿಖೆ ವಿಚಾರಣೆ ಅಂತ ಆಗ್ತಾ ಇದೆ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಪರಮೇಶ್ವರ್ ಅವ್ರು ಹೇಳ್ತಾರೆ. ಸೊ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂದ್ರೆ ಹೇಗೆ, ಏನಂತ ಅರ್ಥ ಮಾಡ್ಕೋಬೇಕು?
ಖಂಡಿತ ನೀವ್ ಹೇಳ್ದಾಗ ಅಂದ್ರೆ ಈ ಯಾವುದೇ ಪ್ರಕರಣ ಇರ್ಬೋದು, ಅದಕ್ಕೊಂದು ಸಂದರ್ಭ ಅಂತ ಇರುತ್ತೆ, ಸಮಯ ಸಂದರ್ಭ ಅಂತ ಇರುತ್ತೆ.
ಹ್ಮ್
ಅದು ಏನೇ ಪ್ರಕರಣ ಇದ್ರೂ ಸಹಿತ ಈಗ ತೆಗೆದಿದ್ದು, ಅದರಲ್ಲೂ ಕೂಡ ಇನ್ನೊಂದು ವಾರ ಎಂಟತ್ತು ದಿನದಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇದೆ. ಕರಸೇವಕರನ್ನ ಅದೇ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇವರು ಕೇಸ್ ರಿಓಪನ್ ಮಾಡಿ ಅದನ್ನ ದೊಡ್ಡದಾಗಿ ನೋಡ್ತಾರೆ ಅಂತಂದ್ರೆ ಇದರಲ್ಲಿ ಕಾಂಗ್ರೆಸ್ನವರ ರಾಜಕೀಯ ಲಾಭವೂ ಕೂಡ ಇದೆ, ಬಿಜೆಪಿ ರಾಜಕೀಯ ಲಾಭವೂ ಕೂಡ ಇದೆ. ಕಾಂಗ್ರೆಸ್ ಈ ಸಂದರ್ಭದಲ್ಲಿ ಈ ರೀತಿ ಮಾಡಿದ್ರೆ ಇನ್ನೊಂದು ಕೋಮಿನ ವೋಟ್ ಸಂಪೂರ್ಣವಾಗಿ ತಮ್ಮ ತಮ್ಮ ಸೆಳಿಬಹುದು ಅನ್ನೋಂತ ಒಂದು ಆಶಯ ಕಾಂಗ್ರೆಸ್ಗೆ ಇದ್ದಂತೆ ಕಂಡು ಬರ್ತಾ ಇದೆ. ಇಲ್ಲಿ ಕೇವಲ ಇದಷ್ಟಕ್ಕೆ ಸಮಯ ಪ್ರಕರಣಕ್ಕೆ ಸೀಮಿತವಾಗಿ ನೋಡೋದಕ್ಕಿಂತ ಹೆಚ್ಚಾಗಿ ಹಿಂದೆ ಆಡಿರುವಂತಹ ಮಾತುಗಳು, ಆಯಾ ಪಕ್ಷದ ಪ್ರಮುಖರು ಆಡಿರುವಂತಹ ಮಾತುಗಳು, ಇದೆಲ್ಲವನ್ನ ತಳಕಾಕಿ ನೋಡಿದಾಗ ಇದು ಬೇರೆ ರಾಜಕೀಯ ಸ್ವರೂಪವನ್ನ ಪಡ್ಕೊಳ್ಳುತ್ತೆ. ಕಾರಣ ಏನಂದ್ರೆ ಸಿದ್ದರಾಮಯ್ಯನವರು ಆಡಿದಂತ ಮಾತನ್ನ ನಿನ್ನೆ ಪ್ರತಿಭಟನೆ ಸಂದರ್ಭದಲ್ಲೂ ಕೂಡ ಅಲ್ಲಿ ವಿಡಿಯೋ ಪ್ಲೇ ಮಾಡಿದ್ರು. ಸಿದ್ದರಾಮಯ್ಯನವರು ಹೇಳಿದ್ರು, ಇದು ವಿವಾದಿತ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಆ ಕಾರಣಕ್ಕಾಗಿ ನಾನು ದೇಣಿಗೆಯನ್ನ ಕೊಡಲ್ಲ. ಇನ್ನು ಈ ಮಾತನ್ನ ಅವ್ರು ಹೇಳ್ತಾರೆ. ಅಲ್ಲಿ ಪಕ್ಕದಲ್ಲಿದ್ದವ್ರು ಯಾರೋ ಒಬ್ರು ಹೇಳ್ತಾರೆ, ಅದು ಸುಪ್ರೀಂ ಕೋರ್ಟ್ ಈಗ ಆಲ್ರೆಡಿ ಹೇಳಿದೆಯಲ್ಲ ಅಂತೇಳಿ. ಕೋರ್ಟ್ ಏನ್ ಹೇಳಿದ್ಯೋ ಬಿಟ್ಟಿದ್ಯೋ, ಬಟ್ ಅದು ಸ್ಟಿಲ್ ಕಾಂಟ್ರವರ್ಷಿಯಲ್ ಪ್ಲೇಸ್ ಅಂತ ಹೇಳ್ತಾರೆ. ಅಂದ್ರೆ ಈ ರೀತಿಯ ಮಾತುಗಳನ್ನ ಆಡದಂತಹ ಸಣ್ಣ ವ್ಯಕ್ತಿಗಳು ಆಡಳಿತ ಪಕ್ಷದಲ್ಲಿದ್ದಾಗ ಅಥವಾ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಸರ್ಕಾರದಲ್ಲಿ ತೆಗೆದುಕೊಳ್ಳುವಂತ ಕೆಲವು ನಿರ್ಣಯಗಳು ಅದಕ್ಕೆ ಲಿಂಕ್ ಆಗಿ ಸಹಜವಾಗಿ ಜನರಿಗೆ ಆ ರೀತಿ ಕಾಣುತ್ತೆ, ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದು ಅಂತೇಳಿ. ಹಾಗಂತ ಕೇವಲ ಅಲ್ಲಿ ಹುಬ್ಬಳ್ಳಿಯಲ್ಲಿ ಮಾತ್ರ ಸದ್ಯಕ್ಕೆ ಕೇಸು ರಿಓಪನ್ ಮಾಡಿದ್ದಾರೆ, ಇದು ಒಂದು ಟೆಸ್ಟಿಂಗ್ ಮಾಡಿದ್ದ ರಾಜ್ಯ ಸರ್ಕಾರ ಅಥವಾ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಅವರ ಹತ್ರ ದಾಖಲೆಗಳು ಸಾಕ್ಷಿಗಳು ಇದಾವ, ಅದನ್ನು ಕೂಡ ನೋಡ್ಬೇಕಾಗತ್ತೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ನಿಜ, ಅದ್ರ ಸಮಯ ಸಂದರ್ಭ ಅಂತ ಇರುತ್ತೆ. ಒಂದ್ ವೇಳೆ ರಾಜ್ಯ ಸರ್ಕಾರ ಇದೆಲ್ಲವನ್ನು ಕೂಡ ದೊಡ್ಡದಾಗಿ ನೋಡ್ಬಾರ್ದು ಅಂತಂದ್ರೆ ಮುಂದಿನ ದಿನದಲ್ಲಿ ನೋಡೋಣ ಅಂತ ಹೇಳಿ ಒಂದು ಸ್ವಲ್ಪ ನಿಲ್ಲಿಸಬಹುದಾಗಿತ್ತು. ಅದನ್ನು ಕೂಡ ರಾಜ್ಯ ಸರ್ಕಾರ ಮಾಡಿಲ್ಲ. ಕಾರಣ ಏನಂತಂದ್ರೆ ಅವರು ಅವರ ಪಕ್ಷದ ರಾಜಕೀಯ ಲಾಭವನ್ನ ನೋಡೇ ನೋಡ್ತಾರೆ. ಈಗ ಬಿಜೆಪಿ ಸಹಿತ ತಮ್ಮ ರಾಜಕೀಯ ಲಾಭಕ್ಕಾಗಿ ಇದನ್ನ ನೋಡೇ ನೋಡ್ತಾರೆ. ಹಿಂದೂಗಳನ್ನ ಮೇಲೆ ದಬ್ಬಾಳಿಕೆ ನಡೆಸೋದು, ಕೇವಲ ಮುಸ್ಲಿಂ ಸಮುದಾಯಕ್ಕೆ ಮಾತ್ರ, ಕಾಲೋನಿಗೆ ಮಾತ್ರ ಅಥವಾ ಅವರ ಸಮುದಾಯಕ್ಕೆ ಮಾತ್ರ ಸರ್ಕಾರ ಹಣ ಬಿಡುಗಡೆ ಮಾಡ್ತೀನಿ ಕೊಡ್ತೀನಿ ಅಂತ ಹೇಳೋದು, ಇದೆಲ್ಲವೂ ಕೂಡ ಬಿಜೆಪಿಗೆ ಈಗಾಗಲೇ ಅಸಮಾಧಾನ ತಂದಿತ್ತು. ಅದರ ನಡುವೆಯಲ್ಲಿ ಇಂತಹ ಪ್ರಕರಣಗಳು ಬಂದಾಗ ಸುಮ್ಮನೆ ಕೂತ್ಕೊಳ್ಳುವಂತ ಕೂತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದ್ರಲ್ಲೂ ಕೂಡ ಈಗ ರಾಜ್ಯ ಬಿಜೆಪಿ ಘಟಕ ಹೊಸದಾಗಿ ರಚನೆ ಆಗಿರೋದು, ಎಲ್ರಿಗೂ ಕೂಡ ಹುರುಪಿದೆ, ತಾವೇನೋ ಮಾಡಿ ತೋರಿಸ್ಬೇಕು ಅನ್ನೋಂತ ಒಂದು ಛಲದಲ್ಲಿದ್ದಾರೆ. ಅಂತ ಸಂದರ್ಭದಲ್ಲಿ ಇಂತಹ ವಿಷಯಗಳು ಸಿಕ್ಕಾಗ ಅದು ಅಷ್ಟಕ್ಕೆ ನಿಲ್ಲುವಂತ ಲಕ್ಷಣ ಕಾಣಲ್ಲ. ಅದು ಆ ಜೋಶ್ನಲ್ಲಿ ಇನ್ನಷ್ಟು ದೊಡ್ಡದಾಗಿ ಪ್ರತಿಭಟನೆ ಮಾಡೋದು, ರಾಜ್ಯಾದ್ಯಂತ ವಿಸ್ತರಣೆ ಆಗೋದು, ಇದೆಲ್ಲವೂ ಕೂಡ ಹಾಗೆ ಆಗತ್ತೆ. ರಾಜ್ಯ ಸರ್ಕಾರ ಮತ್ತು ವಿರೋಧ ಪಕ್ಷ ಇಬ್ಬರಿಗೂ ಸಹಿತ ಇದು ರಾಜಕೀಯ ಆಹಾರ. ಇದನ್ನ ಯಾವ ರೀತಿ ಅವರು ಬಳಸ್ಕೊಳ್ತಾರೆ ಅನ್ನೋದು ಅವರವರ ಕೆಪಾಸಿಟಿ. ಸದ್ಯಕ್ಕಂತೂ ಎರಡೂ ಕಡೆಯಿಂದನೂ ಅಷ್ಟೇ ತೀವ್ರವಾಗಿ ನಡೆಸ್ಕೊಳ್ತಾ ಹೋಗ್ತಾ ಇರೋದು ಕಂಡು ಬರ್ತಾ ಇದೆ. ದಿವ್ಯಶ್ರೀ.
Thank you Janardhan ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.